ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿರುವ ಕೋಲಾರ ಮೈನಾರಿಟಿ ಮುಖಂಡ ಪುಟಿನ್. ಬೆಂಗಳೂರಿನಲ್ಲಿ ಸಚಿವ ಕೆಎಚ್ ಮುನಿಯಪ್ಪ ಅವರ ನಿವಾಸಕ್ಕೆ ಭೇಟಿ ನೀಡಿ ಸನ್ಮಾನ ಮಾಡಿ ಹಾಗೂ ಕೇಕ್ ಕತ್ತರಿಸುವ ಮೂಲಕ ಸಚಿವರ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಮೈನಾರಿಟಿ ಮುಖಂಡ ಹಾಗೂ ಸಚಿವರ ಆಪ್ತರಲ್ಲಿ ಗುರುತಿಸಿಕೊಂಡಿರುವ ನಗರಸಭೆ ಟಿಕೆಟ್ ಆಕಾಂಕ್ಷಿಯಾಗಿರುವ ಪುಟಿನ್ ಅವರು ಕೆಎಚ್ ಮುನಿಯಪ್ಪ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ಇನ್ನು ಎತ್ತರದ ಸ್ಥಾನ ಸಚಿವರಿಗೆ ಅಲಂಕರಿಸಲಿ ಅಂತ ಹಾರೈಸಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಹಿರಿಯ ಮುಖಂಡ ಪ್ಯಾರೇಜಾನ್, ಯಾರಬ್, ರೋಹಿತ್, ತೌಸೀಫ್, ವಿನಯ್ ಕುಮಾರ್ ಮುಂತಾದವರು ಉಪಸ್ಥಿತರಿದ್ದರು.
Happy birthday to you. Happy birthday, boss K Shambhar. Happy birthday to you. Boss, ನಾನು ಉಪವಾಸ.
ಮಧು, ಮಧು, ಏ ಮಧು, ಏ ಶಾಲು ಒಂದ್ ಹಾಕು. ಮಹೇಶ, ಮಹೇಶಣ್ಣ, ಅವ್ನ ಮಧು ಸಾಗರ್ ಎಲ್ಲವ್ರ ಕರಿ ಈ ಕಡೆ. ಮಧು ಸಾಗರ್, ಸಾಗರ್.